ಗಂಡ ಡಾಕ್ಟರ್ ಆಗಿರುವ ಅದೇ ಆಸ್ಪತ್ರೆಯಲ್ಲಿ ಆತನಿಂದ ಡೈವರ್ಸ್ ಪಡೆದ ಪತ್ನಿ ಡೆಲಿವರಿಗೆ ಎಂದು ಆಸ್ಪತ್ರೆಗೆ ಬರುತ್ತಾಳೆ. ಆದರೆ ಅವಳು ಆಸ್ಪತ್ರೆಗೆ ಬಂದ ತಕ್ಷಣ ಹೆರಿಗೆ ನೋವು ತಾಳಲಾರದೆ ಜೋರಾಗಿ ಅಳುತ್ತಿರುತ್ತಾಳೆ. ಅವಳಿಗೆ ಹೆರಿಗೆಯ ಸಮಯವಾಗಿರುತ್ತದೆ. ನರ್ಸ್ ಮತ್ತು ಡಾಕ್ಟರ್ ಕೂಡ ಅವಳ ಬಳಿಗೆ ಬಂದರು ಮತ್ತು ಅಲ್ಲಿದ್ದ ಟ್ರೈನಿಂಗ್ ಡಾಕ್ಟರ್ ಅವಳನ್ನು ನೋಡಿ ಶಾಕ್ ಆದರು. ಅವಳನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಏಕೆಂದರೆ ಅವಳು ಬೇರೆ ಯಾರೂ ಆಗಿರಲಿಲ್ಲ, ಅವಳು ತಮ್ಮಿಂದ ಡೈವೋರ್ಸ್ ಪಡೆದ ಅವರ ಮೊದಲ ಹೆಂಡತಿ. ಅಷ್ಟಕ್ಕೂ ಅವರಿಬ್ಬರ ನಡುವೆ ನಡೆದ ಅಂತಹ ಘಟನೆಯಾದರೂ ಏನು ನಡೆದಿತ್ತು? ಅವರಿಬ್ಬರು ಡೈವೋರ್ಸ್ ತೆಗೆದುಕೊಳ್ಳಲು ಕಾರಣವೇನು? ಡೈವೋರ್ಸ್ ಪಡೆದುಕೊಂಡ ನಂತರ ಅವಳು ಗರ್ಭಿಣಿ ಆದದ್ದು ಹೇಗೆ ಎನ್ನುವುದನ್ನು ತಿಳಿಯೋಣ. ಉತ್ತರ ಕರ್ನಾಟಕದ ಕಾರವಾರದ ಮೇನ್ ಸಿಟಿಯಲ್ಲಿ ರಾಮ್ ಗೋಪಾಲ್ ಎಂಬ ಶ್ರೀಮಂತ ವ್ಯಕ್ತಿ ಸರ್ಕಾರಿ ಕೆಲಸ ಮಾಡುತ್ತಿದ್ದ. ಅವನಿಗೆ ಸ್ಮಿತಾ ಎಂಬ ಒಬ್ಬಳೇ ಒಬ್ಬಳು ಮಗಳಿದ್ದಳು. ಒಬ್ಬಳೇ ಮಗಳಾದ್ದರಿಂದ ತುಂಬ ಪ್ರೀತಿಯಿಂದ ಮುದ್ದು ಮಾಡಿ ಬೆಳೆಸಿದ್ದರು. ಅವಳು ಏನು ಮಾಡಿದರೂ ಸಹ ತಂದೆ ತಾಯಿ ತುಂಬ ಇಷ್ಟಪಡುತ್ತಿದ್ದರು. ಅವಳು ತನ್ನ ಇಂಟರ್ಮೀಡಿಯೇಟ್ ಮುಗಿದ ಬಳಿಕ ಗ್ರಾಜ್ಯುಯೇಷನ್ ಮಾಡುತ್ತಿರುತ್ತಾಳೆ. ಈಗ ಅವಳ ಶೋಕಿ ಮತ್ತಷ್ಟು ಹೆಚ್ಚಾಗಿತ್ತು. ಏಕೆಂದರೆ ತಂದೆ ಕೋಟ್ಯಾಧೀಶ್ವರ, ಹಣಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಆದ್ದರಿಂದ ಸ್ಮಿತಾ ಅಹಂ ನೆತ್ತಿಗೇರಿತ್ತು. ಅವಳು ಐಷಾರಾಮಿ ಜೀವನ ನಡೆಸುತ್ತಿದ್ದರೂ ಹೆಚ್ಚು ಹೆಚ್ಚು ಹಣ ಖರ್ಚು ಮಾಡುತ್ತಾ, ಐಷಾರಾಮಿ ಕಾರುಗಳಲ್ಲಿ ಓಡಾಡುತ್ತಾ, ಅವಳಿಗೆ ಸರಿಸಮಾನರಾದ ಶ್ರೀಮಂತ ಸ್ನೇಹಿತರೊಂದಿಗೆ ಸುತ್ತಾಡುತ್ತಾ ರಾತ್ರಿ ವೇಳೆಯಲ್ಲಿ ಪಾರ್ಟಿಗಳನ್ನು ಮಾಡುತ್ತಿದ್ದಳು. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಊಟ, ಮಾಲ್ಗಳಲ್ಲಿ ಪರ್ಚೇಸಿಂಗ್ ಅಂತ ತುಂಬ ಅತಿಯಾಗಿ ಖರ್ಚು ಮಾಡುತ್ತಿದ್ದಳು. ಹೀಗೆಲ್ಲ ಇದ್ದರೂ ರಾಮ್ಗೋಪಾಲ್ ಅವರು ತನ್ನ ಮಗಳನ್ನು ಏನನ್ನು ಕೇಳುತ್ತಿರಲಿಲ್ಲ. ಆಕೆ ಏನು ಕೇಳಿದರೂ ಇಲ್ಲ ಎನ್ನುತ್ತಿರಲಿಲ್ಲ. ಈಗ ಸ್ಮಿತಾಳ ಗ್ರಾಜ್ಯುಯೇಷನ್ ಮುಗಿಯುತ್ತಿದ್ದಂತೆ ಮಗಳಿಗೆ ಮದುವೆ ಮಾಡುವ ಆಲೋಚನೆ ಬಂದಿತು. ಈ ವಿಷಯವನ್ನು ರಾಮ್ಗೋಪಾಲ್ರವರು ಸ್ಮಿತಾಳ ಬಳಿ ಪ್ರಸ್ತಾಪಿಸುತ್ತಾರೆ. ನೀನೀಗ ಮದುವೆಯಾಗುವ ಸಮಯ ಬಂದಿದೆ. ನಾನು ನಿನಗೆ ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ಈ ವಿಷಯದ ಬಗ್ಗೆ ನೀನು ಏನು ಹೇಳುತ್ತೀಯಾ ಎಂದು ಮಗಳನ್ನು ಕೇಳುತ್ತಾರೆ. ಆಗ ಸ್ಮಿತಾ, ಅಪ್ಪ, ನನಗೆ ಈಗಲೇ ಮದುವೆ ಬೇಡ, ನಾನು ಓದುವುದನ್ನು ಮುಂದುವರಿಸಬೇಕು ಎಂದು ಹೇಳುತ್ತಾಳೆ. ಆಗ ಅವರ ತಂದೆ, ಮಗಳೇ, ಸಾಕಷ್ಟು ಹಣ ಶ್ರೀಮಂತಿಕೆ ಇದೆ, ಮೇಲಾಗಿ ಮದುವೆಯ ನಂತರ ನಿನ್ನ ಗಂಡ ನಿನ್ನನ್ನು ಸಾಕುತ್ತಾನೆ, ಯಾವುದೇ ರೀತಿ ಚಿಂತೆ ಇರುವುದಿಲ್ಲ. ಈಗ ನೀನು ಇಲ್ಲಿ ಹೇಗಿರುತ್ತೀಯೋ ಹಾಗೆ ಅಲ್ಲಿಯೂ ಕೂಡ ಇರಬಹುದು ಎನ್ನುತ್ತಾರೆ. ಆಗ ಸ್ಮಿತಾ ತನ್ನ ತಂದೆ ತಾಯಿಯರ ಮಾತು ಕೇಳಿ ಮದುವೆಯಾಗಲು ಒಪ್ಪಿಕೊಳ್ಳುತ್ತಾಳೆ. ಮುಂದೆ ರಾಮ್ಗೋಪಾಲ್ ಅವರ ಸ್ನೇಹಿತನ ಮಗನೊಂದಿಗೆ ಸ್ಮಿತಾಳ ವಿವಾಹವನ್ನು ನಿಶ್ಚಯ ಮಾಡಲಾಗುತ್ತದೆ. ಸ್ಮಿತಾಳನ್ನು ಕೈ ಹಿಡಿಯುವ ಹುಡುಗನ ಹೆಸರು ರೂಪೇಶ್. ಅವನ ತಂದೆ ಒಬ್ಬ ರೈತನಾಗಿರುತ್ತಾನೆ. ಅವರದ್ದು ಮಧ್ಯಮ ವರ್ಗದ ಕುಟುಂಬ, ಹೆಚ್ಚು ಆಡಂಬರವಿಲ್ಲದ ಜೀವನ. ಒಬ್ಬನೇ ಮಗನಾದ ರೂಪೇಶ್ಗೆ ಡಾಕ್ಟರ್ ಆಗಬೇಕೆಂಬ ಕನಸು. ಆದ್ದರಿಂದ ಅವನು ಹಗಲು ರಾತ್ರಿ ಕಷ್ಟಪಟ್ಟು ಓದುತ್ತಿರುತ್ತಾನೆ. ಇನ್ನು ರಾಮ್ಗೋಪಾಲ್ ಮತ್ತು ಕೇಶವ ಆಚಾರ್ಯರು ಇಬ್ಬರು ತಮ್ಮ ತಮ್ಮ ಮಕ್ಕಳ ಮದುವೆ ನಿಶ್ಚಯಿಸಿದ ನಂತರ ಸ್ಮಿತಾಗೂ ಮತ್ತು ರೂಪೇಶ್ಗೂ ತುಂಬ ವೈಭವದಿಂದ ಮದುವೆಯನ್ನು ನೆರವೇರಿಸುತ್ತಾರೆ. ಇನ್ನು ಮದುವೆಯಾದ ನಂತರವೂ ಕೂಡ ಸ್ಮಿತಾ ತುಂಬ ಆಡಂಬರದ ಜೀವನವನ್ನು ನಡೆಸುತ್ತಾ ಸ್ನೇಹಿತರ ಜೊತೆಗೆ ಶಾಪಿಂಗ್, ರೆಸ್ಟೋರೆಂಟ್ ಅಂತ ಚಿಕ್ಕ ಪುಟ್ಟ ಬಟ್ಟೆಗಳನ್ನು ಹಾಕಿಕೊಂಡು ತುಂಬ ಮಾಡ್ರನ್ ಆಗಿ ತಿರುಗುತ್ತಿದ್ದಳು.
ಈ ವಿಷಯ ರೂಪೇಶ್ ಮತ್ತು ಅವರ ಕುಟುಂಬಕ್ಕೆ ಇಷ್ಟವಿರಲಿಲ್ಲ. ಒಂದು ದಿನ ಅರ್ಧಂಬರ್ಧ ಬಟ್ಟೆಯನ್ನು ಹಾಕಿಕೊಂಡಿದ್ದ ಸ್ಮಿತಾಳನ್ನು ನೋಡಿ ಅವಳ ಅತ್ತೆ ಹೇಳುತ್ತಾರೆ, ಅಮ್ಮ ಸ್ಮಿತಾ, ನೀನು ಈ ಮನೆಯ ಒಬ್ಬಳೇ ಸೊಸೆ. ನಾವು ಮಧ್ಯಮ ವರ್ಗದ ಕುಟುಂಬದವರು. ನಿನ್ನ ಆಡಂಬರದ ಜೀವನಕ್ಕೆ, ತೀರದ ಆಸೆಗಳಿಗೆ ನಿನ್ನ ವಿಲಾಸಿ ಖರ್ಚುಗಳನ್ನು ನಾವು ಭರಿಸುವುದಾದರೂ ಹೇಗೆ? ಮತ್ತೊಂದು ವಿಷಯ ಅಂದರೆ, ನನ್ನ ಮಗ ಡಾಕ್ಟರ್ ಓದುತ್ತಿದ್ದಾನೆ. ಅವನ ಓದಿಗೂ ಕೂಡ ನಾವು ಹೆಚ್ಚು ಖರ್ಚು ಮಾಡಬೇಕಾಗುತ್ತದೆ. ಆದ್ದರಿಂದ ನಾನು ನಿನಗೆ ಏನು ಹೇಳುತ್ತೇನೆ ಎಂದರೆ, ಆಡಂಬರದ ಜೀವನವನ್ನು ಬಿಟ್ಟು ನಮ್ಮ ಹಾಗೆ ಸಾಧಾರಣ ಜೀವನಕ್ಕೆ ಹೊಂದಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡು. ನೀನು ನಿಧಾನವಾಗಿ ನಮ್ಮ ಮನೆಯ ರೀತಿ ನೀತಿಗಳನ್ನು ಕಲಿತುಕೋ, ಪರವಾಗಿಲ್ಲ ಎಂದು ಹೇಳುತ್ತಾರೆ. ಆದರೆ ಸ್ಮಿತಾಳಿಗೆ ಅತ್ತೆ ಮಾತುಗಳನ್ನು ಕೇಳಿ ತುಂಬ ಕೋಪ ಬರುತ್ತದೆ. ಆಗ ಅವಳು ಹೇಳುತ್ತಾಳೆ, ನೋಡಿ ಅತ್ತೆ, ನೀವು ಹೇಳಿದ ಹಾಗೆ ನನ್ನ ಆಸೆಗಳನ್ನು ಮೊಟಕು ಹಾಕಿಕೊಂಡು ನಾನು ಬದುಕಲು ಸಾಧ್ಯವಿಲ್ಲ. ನೀವು ಹೇಳಿದ ಹಾಗೆ ಕೇಳುತ್ತಾ ನಿಮ್ಮ ಮನೆಯಲ್ಲಿ ನಾನು ಇರೋದಕ್ಕೆ ಇಷ್ಟಪಡುವುದಿಲ್ಲ. ನಾನು ನಿಮ್ಮ ಮನೆಯಲ್ಲಿ ಇರಬೇಕೆಂದರೆ ನನಗೆ ಇಷ್ಟ ಬಂದ ಹಾಗೆ ನಾನು ಬದುಕಬೇಕು. ನನ್ನ ಪ್ರತಿಯೊಂದು ಆಸೆಯನ್ನು ನೀವು ಈಡೇರಿಸಬೇಕು ಎಂದು ಹೇಳಿದಳು. ಸೊಸೆಯ ಈ ವರ್ತನೆಯಿಂದ ಬೇಸರಗೊಂಡ ರೂಪೇಶ್ನ ತಂದೆ ಸೊಸೆ ಏನು ಹೇಳಿದರೂ ಕೇಳುವುದಿಲ್ಲ ಎಂದು ತಿಳಿದು ಮುಂದೆ ಏನು ಮಾತನಾಡದೆ ಸ್ಮಿತಾಳ ತಂದೆ ರಾಮ್ಗೋಪಾಲ್ ಬಳಿ ಈ ವಿಷಯವನ್ನು ತಿಳಿಸಿದರು. ನೋಡಿ ಬೀಗರೆ, ನಿಮ್ಮ ಮಗಳು ಇಲ್ಲಿ ಯಾರ ಮಾತನ್ನು ಕೇಳುತ್ತಿಲ್ಲ. ಪ್ರತಿಯೊಂದು ವಿಷಯದಲ್ಲೂ ತನಗೆ ಇಷ್ಟ ಬಂದಂತೆ ಇರಬೇಕು ಎಂದುಕೊಳ್ಳುತ್ತಾಳೆ. ಇಲ್ಲಿ ಅವಳು ತುಂಡು ಉಡುಗೆಗಳನ್ನು ಧರಿಸುತ್ತಾಳೆ. ನಮ್ಮ ಕುಟುಂಬಕ್ಕೂ ಮೀರಿದ ಆಡಂಬರದ ಜೀವನವನ್ನು ಬಯಸುತ್ತಿದ್ದಾಳೆ ಎಂದು ಸ್ಮಿತಾ ಅವರ ತಂದೆಯ ಬಳಿ ಹೇಳುತ್ತಾರೆ. ನೋಡಿ ಬೀಗರೆ, ನನಗೆ ಒಬ್ಬಳೇ ಮಗಳಾಗಿರುವುದರಿಂದ ಅವಳಿಗೆ ಯಾವುದೇ ಕೊರತೆ ಇಲ್ಲದಂತೆ ಅವಳ ಇಷ್ಟದಂತೆ ಅವಳನ್ನು ಸಾಕಿ ಬೆಳೆಸಿದ್ದೇನೆ. ನೀವು ಕೂಡ ಅವಳನ್ನು ಅದೇ ರೀತಿ ನೋಡಿಕೊಳ್ಳಿ. ಅವಳು ಏನು ಕೇಳಿದರೂ ಅದನ್ನು ಪೂರೈಸಿ. ನನಗೆ ನನ್ನ ಮಗಳ ಸಂತೋಷವೇ ಮುಖ್ಯ ಎಂದು ಹೇಳಿದರು. ಮಗಳಿಗೆ ಬುದ್ಧಿ ಹೇಳುವುದನ್ನು ಬಿಟ್ಟು ಹೀಗೆ ಮಾತನಾಡುತ್ತಿದ್ದಾರೆ ಎಂದು ಬೇಸರವಾಗುತ್ತದೆ. ಅಂದರೆ ಇದರ ಅರ್ಥ ಸ್ಮಿತಾಳ ಈ ವರ್ತನೆಗೆ, ಅವಳ ಹಠಮಾರಿ ಸ್ವಭಾವಕ್ಕೆ ಅವಳ ತಂದೆ ತಾಯಿಯೇ ಕಾರಣ. ಅವರೇ ಆಕೆಯನ್ನ ತಲೆ ಮೇಲೆ ಕೂರಿಸಿಕೊಂಡಿದ್ದಾರೆ. ಆದ್ದರಿಂದಲೇ ಸ್ಮಿತಾ ಈ ರೀತಿ ನಡೆದುಕೊಳ್ಳುತ್ತಿದ್ದಾಳೆ ಎಂದುಕೊಂಡರು. ಆ ರೀತಿಯಾಗಿ ಸಣ್ಣ ಪುಟ್ಟ ಜಗಳಗಳು, ಮುನಿಸುಗಳು, ವಾದ ವಿವಾದಗಳಲ್ಲೇ ಆರು ತಿಂಗಳು ಕಳೆದು ಹೋಯಿತು. ಆರು ತಿಂಗಳು ಕಳೆದ ನಂತರ ರೂಪೇಶ್ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಸಿಟಿಗೆ ಹೋಗುತ್ತಾನೆ. ಅವನ ಗುರಿಯನ್ನು ಮುಟ್ಟಲು, ಅವನ ಸಾಧನೆಯನ್ನು ಪೂರೈಸಿಕೊಳ್ಳಬೇಕು ಎನ್ನುವ ದೃಢ ನಿರ್ಧಾರದಿಂದ ರೂಪೇಶ್ ಹಗಲು ರಾತ್ರಿ ಕಷ್ಟಪಟ್ಟು ಓದುತ್ತಿದ್ದ. ರೂಪೇಶ್ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ. ಸ್ನೇಹಿತರ ಜೊತೆ, ಸಂಬಂಧಿಕರ ಜೊತೆ ಒಳ್ಳೆಯ ಒಡನಾಟವನ್ನು ಇಟ್ಟುಕೊಂಡಿದ್ದ. ತಂದೆ ತಾಯಿಯಿಂದ ಒಳ್ಳೆಯ ಸಂಸ್ಕಾರವನ್ನು ಕಲಿತಿದ್ದ. ಇನ್ನು ರೂಪೇಶ್ ಸಿಟಿಗೆ ಹೋದ ಬಳಿಕವೂ ಸಹ ಮನೆಯಲ್ಲಿ ಸ್ಮಿತಾ ಮತ್ತು ಅವಳ ಅತ್ತೆ ಮಾವನಿಗೆ ನಿತ್ಯ ಜಗಳಗಳು ಮುಂದುವರಿಯುತ್ತಿದ್ದವು. ಸ್ಮಿತಾ ಹಗಲು ರಾತ್ರಿ ಎನ್ನದೆ ಯಾವಾಗಲೂ ಮೊಬೈಲ್ನಲ್ಲಿ ಸಮಯ ಕಳೆಯುತ್ತಿದ್ದಳು. ಲಾಂಗ್ ಡ್ರೈವ್, ಪಾರ್ಟಿಗೆ ಹೋಗಬೇಕು ಎಂದು ನನಗೆ ದೊಡ್ಡ ಕಾರು ಬೇಕು ಅಂತ ಹಠ ಹಿಡಿಯುತ್ತಿದ್ದಳು. ಈ ವಿಷಯವಾಗಿ ರೂಪೇಶ್ಗೂ ಸಹ ಫೋನ್ ಮಾಡಿ ಅವನ ಜೊತೆಯೂ ಜಗಳ ಮಾಡುತ್ತಿದ್ದಳು. ಆದರೆ ರೂಪೇಶ್ ಸ್ಮಿತಾಳ ಯಾವುದೇ ಮಾತುಗಳನ್ನು ಹೆಚ್ಚಾಗಿ ಕಿವಿಗೆ ಹಾಕಿಕೊಳ್ಳುತ್ತಿರಲಿಲ್ಲ. ಹಳ್ಳಿಯಲ್ಲಿ ರೈತನ ಮಗನಾಗಿ ಬೆಳೆದಿದ್ದ ರೂಪೇಶ್ಗೆ ಕುಟುಂಬದ ಬಗ್ಗೆ ಎಲ್ಲವೂ ಗೊತ್ತಿತ್ತು. ಆದ್ದರಿಂದ ಒಂದು ದಿನ ಫೋನಿನಲ್ಲಿ ಸ್ಮಿತಾಳಿಗೆ ಹೇಳುತ್ತಾನೆ, ನೋಡು ಸ್ಮಿತಾ, ನಮ್ಮದು ಮಧ್ಯಮ ವರ್ಗದ ರೈತ ಕುಟುಂಬ. ನಿನ್ನ ಹೈಫೈ ಕೋರಿಕೆಗಳನ್ನು ತೀರಿಸಲು ನಮಗೆ ಕಷ್ಟ ಸಾಧ್ಯ. ಅದಕ್ಕೋಸ್ಕರ ನೀನೇ ಎಲ್ಲರೊಂದಿಗೆ ಹೊಂದಿಕೊಂಡು ಬದುಕಬೇಕು. ಯಾವಾಗಲೂ ಇದೇ ವಿಷಯಕ್ಕೆ ನನಗೆ ಫೋನ್ ಮಾಡಿ ತಲೆಕೆಡಿಸಬೇಡ. ನೀನು ಎಷ್ಟೇ ಹೇಳಿದರೂ ಇದೇ ನಿಜವಾದ ವಾಸ್ತವ. ನನಗೆ ನನ್ನ ತಂದೆ ತಾಯಿ ಎಂದರೆ ಗೌರವ ಮತ್ತೆ ಪ್ರೀತಿ ಇದೆ.
ಅವರು ಅಷ್ಟು ವರ್ಷಗಳಿಂದಲೂ ಊರಿನಲ್ಲಿ ಒಳ್ಳೆಯ ಗೌರವ ಮರ್ಯಾದೆಯನ್ನು ಸಂಪಾದಿಸಿದ್ದಾರೆ. ಮನೆಗೆ ಒಬ್ಬಳೇ ಸೊಸೆಯಾದ ನೀನು ನನ್ನ ತಂದೆ ತಾಯಿಯವರ ಗೌರವವನ್ನು ಉಳಿಸು, ಅವರ ಮರ್ಯಾದೆಗೆ ಧಕ್ಕೆ ತರುವಂಥ ಕೆಲಸ ಮಾಡಬೇಡ. ನಾನು ಓದಿ ಮುಂದೆ ಡಾಕ್ಟರ್ ಆದ ಮೇಲೆ ನಾವೆಲ್ಲರೂ ಸಂತೋಷವಾಗಿ ಬದುಕೋಣ ಎಂದು ಅವಳಿಗೆ ತಿಳಿಸಿ ಬುದ್ಧಿ ಹೇಳುತ್ತಾನೆ. ಆದರೆ ಸ್ಮಿತಾಳಿಗೆ ಹಣದ ಮದವೇರಿ ರೂಪೇಶ್ನ ಮಾತುಗಳು ಅವಳಿಗೆ ಹಿಡಿಸುವುದಿಲ್ಲ. ಗಂಡನ ಮಾತನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ಸಾಧಾರಣ ಜೀವನವನ್ನು ನಡೆಸುವುದು ಅವಳಿಗೆ ಇಷ್ಟವಿರಲಿಲ್ಲ. ಸಣ್ಣ ಪುಟ್ಟ ವಿಷಯಗಳಿಗೂ ತುಂಬ ಕೋಪ ಮಾಡಿಕೊಳ್ಳುತ್ತಿದ್ದಳು. ಹೀಗೆ ಜೀವನ ಸಾಗುತ್ತಿರಬೇಕಾದರೆ ಸ್ಮಿತಾಳಿಗೆ ಒಂದು ದಿನ ತಾನು ಗರ್ಭಿಣಿಯಾಗಿರುವುದು ತಿಳಿಯುತ್ತದೆ. ಇದನ್ನು ತಿಳಿದ ತಕ್ಷಣ ಸ್ಮಿತಾ ತನ್ನ ತಂದೆಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾಳೆ. ಇಲ್ಲಿನ ಜೀವನ ನನಗೆ ಹಿಡಿಸುತ್ತಿಲ್ಲ, ಇವರು ನಮ್ಮ ಸ್ಟೇಟಸ್ಗೆ ಸರಿ ಹೊಂದುವವರಲ್ಲ, ಇಲ್ಲಿ ನನ್ನ ಆಸೆಗಳಿಗೆ ಯಾರೂ ಬೆಲೆ ಕೊಡುವುದಿಲ್ಲ, ಅವುಗಳನ್ನು ಪೂರೈಸಿಕೊಳ್ಳಲು ಸಹ ಇವರು ಬಿಡುವುದಿಲ್ಲ. ನೀವು ನನ್ನನ್ನೇಕೆ ಇಂಥ ಬಡವರಿಗೆ ಮದುವೆ ಮಾಡಿಕೊಟ್ಟಿದ್ದೀರಾ? ಇಲ್ಲಿರುವವರಿಗೆ ಜೀವನವೇ ಗೊತ್ತಿಲ್ಲ, ಯಾವಾಗಲೂ ಗೌರವ ಮರ್ಯಾದೆ ಎಂದು ಮಾತನಾಡುತ್ತಾ ಹುಚ್ಚರಂತೆ ಆಡುತ್ತಾರೆ ಎಂದು ತನ್ನ ತಂದೆಯ ಬಳಿ ಹೇಳಿದಳು. ಆಗ ಅವಳ ತಂದೆ ಮಗಳಿಗೆ ಮರ್ಯಾದೆ ಗೌರವದ ಬಗ್ಗೆ ಬುದ್ಧಿ ಹೇಳುವುದನ್ನು ಬಿಟ್ಟು ಅವಳ ತಾಳಕ್ಕೆ ತಕ್ಕಂತೆ ಕುಣಿದು ತಕ್ಷಣ ಅವಳ ಮನೆಗೆ ಹೋಗಿ ಅವಳನ್ನು ವಾಪಸ್ ಕರೆದುಕೊಂಡು ಬಂದು ಬಿಟ್ಟರು. ಮನೆಗೆ ಬಂದವರೇ, ಮಗಳೇ, ನೀನು ಚಿಂತೆ ಮಾಡಬೇಡ, ಸ್ವಲ್ಪ ದಿನ ಕಳೆದರೆ ಅವರೇ ಹಿಂತಿರುಗಿ ಬರುತ್ತಾರೆ, ಅರ್ಥ ಮಾಡಿಕೊಂಡು ನಿನ್ನ ಪೂರೈಕೆಗಳಿಗೆ ಬೆಲೆ ಕೊಡುತ್ತಾರೆ ಎಂದು ಮಗಳು ಮಾಡುವ ತಪ್ಪುಗಳಿಗೆ ತಿದ್ದಿ ಬುದ್ಧಿ ಹೇಳದೆ ಆಕೆಗೆ ಅವಳು ದುರಹಂಕಾರದಲ್ಲಿ ಬೆಳೆಯಲು ಇನ್ನಷ್ಟು ಪ್ರೋತ್ಸಾಹ ನೀಡಿದರು. ಇಂದು ಸ್ಮಿತಾ ತನ್ನ ತವರು ಮನೆಯಲ್ಲಿ ಅವಳಿಗೆ ಇಷ್ಟ ಬಂದಂತೆ ಬದುಕಲು ಶುರು ಮಾಡಿದಳು. ಅವಳ ಗಂಡನ ಬಗ್ಗೆ ಆಗಲಿ ಅವಳ ಅತ್ತೆ ಮಾವನ ಬಗ್ಗೆ ಆಗಲಿ ಸ್ವಲ್ಪವೂ ತಲೆಕೆಡಿಸಿಕೊಳ್ಳುವುದಿಲ್ಲ. ತನಗೆ ಮದುವೆ ಆಗಿದೆ ಎನ್ನುವ ವಿಷಯವನ್ನೇ ಮರೆತು ಬೆಳಗ್ಗೆ ರಾತ್ರಿ ಎನ್ನದೆ ಪಬ್ಬು, ರೆಸ್ಟೋರೆಂಟ್ ಮತ್ತು ದೇಶಗಳನ್ನು ಸುತ್ತುವುದನ್ನು ಮಾಡುತ್ತಿದ್ದಳು. ಇತ್ತ ರೂಪೇಶ್ ಮಾತ್ರ ಶ್ರದ್ಧೆಯಿಂದ ಓದಿ ಪಾಸಾಗಿ ಟ್ರೈನಿಂಗ್ಗೋಸ್ಕರ ಹೋಗುತ್ತಾನೆ. ಇಲ್ಲಿ ಈ ಕಡೆ ಸ್ಮಿತಾ ರೂಪೇಶ್ ಮತ್ತು ಅವರ ಕುಟುಂಬದವರು ನನಗೆ ಸರಿಹೊಂದುವುದಿಲ್ಲ ಎಂದು ಡೈವೋರ್ಸ್ ಕೊಡಲು ನಿರ್ಧರಿಸಿದಳು. ಇದರ ವಿಷಯವಾಗಿ ಮೊದಲು ರೂಪೇಶ್ ಒಪ್ಪಿಕೊಳ್ಳುವುದಿಲ್ಲ. ಬದಲಿಗೆ ಅವಳಿಗೆ ಬುದ್ಧಿ ಹೇಳುತ್ತಾನೆ, ಮುಂದೆ ಎಲ್ಲವೂ ಸರಿ ಹೋಗುತ್ತದೆ, ಆಗ ನಾವು ಸಂತೋಷದಿಂದ ಜೀವನ ನಡೆಸೋಣ ಎಂದು ಹೇಳುತ್ತಾನೆ. ಆದರೆ ಆಡಂಬರದ ಜೀವನಕ್ಕೆ, ಕೆಟ್ಟ ಹವ್ಯಾಸಗಳಿಗೆ ಗುಲಾಮಳಾಗಿರುವ ಸ್ಮಿತಾಳಿಗೆ ಮಾತ್ರ ಅವನ ಜೊತೆ ಬದುಕಲು ಸ್ವಲ್ಪವೂ ಇಷ್ಟ ಇರಲಿಲ್ಲ. ಆನಂತರ ಅವರಿಬ್ಬರಿಗೂ ಡಿವೋರ್ಸ್ ಆಗುತ್ತದೆ. ನಂತರ ರೂಪೇಶ್ ತನ್ನ ಟ್ರೈನಿಂಗ್ ಮುಗಿದ ಮೇಲೆ ಮಂಗಳೂರಿನ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಇನ್ನು ಆರು ತಿಂಗಳುಗಳು ಕಳೆಯುತ್ತಿದ್ದಂತೆ ಸ್ಮಿತಾಳ ದೇಹದಲ್ಲಿ ಬದಲಾವಣೆಗಳು ಕಾಣುತ್ತಿರುತ್ತವೆ. ಇದರಿಂದ ಅವರ ಸ್ನೇಹಿತರೆಲ್ಲರಿಗೂ ಸ್ಮಿತಾ ಗರ್ಭಿಣಿಯಾಗಿದ್ದಾಳೆ ಎಂದು ತಿಳಿಯುತ್ತದೆ. ಆಗ ಅವರೆಲ್ಲರೂ, ಸ್ಮಿತಾ, ನೀನು ಈ ಸ್ಥಿತಿಯಲ್ಲಿ ನಮ್ಮೊಂದಿಗೆ ತಿರುಗಾಡಲು ಬರಬೇಡ, ನೀನು ಈ ಸಮಯದಲ್ಲಿ ರೆಸ್ಟ್ ತೆಗೆದುಕೊಳ್ಳಬೇಕು ಎಂದು ಹೇಳುತ್ತಾರೆ. ನಂತರ ಎಲ್ಲರೂ ಅವಳಿಂದ ನಿಧಾನವಾಗಿ ಸ್ವಲ್ಪ ಸ್ವಲ್ಪವೇ ದೂರವಾಗುತ್ತಾರೆ. ಯಾವುದೇ ಪಾರ್ಟಿಗಳಿಗೂ ಅವಳನ್ನು ಕರೆಯುತ್ತಿರಲಿಲ್ಲ. ಅವರವರೇ ಪಾರ್ಟಿಗಳನ್ನು ಮಾಡಿಕೊಳ್ಳುತ್ತಿದ್ದರು. ಇತ್ತ ಸ್ಮಿತಾಳಿಗೆ ನನ್ನ ಜೀವನ ಪೂರ್ತಿ ಸ್ನೇಹಿತರು ಜೊತೆಯಾಗಿರುವುದಿಲ್ಲ ಎಂದು ಅರ್ಥವಾಗುತ್ತದೆ. ಸತ್ಯ ಹೇಳಬೇಕೆಂದರೆ ಸ್ನೇಹಿತರ ಮಾತುಗಳಿಂದಲೇ ಆಕೆ ರೂಪೇಶ್ಗೆ ಡೈವೋರ್ಸ್ ನೀಡಿದ್ದಳು. ನಿನ್ನ ಗಂಡ ಬಡವ, ನಿನ್ನ ಅತ್ತೆ ಮಾವನಿಗೆ ಪ್ರಪಂಚದ ಬಗ್ಗೆ ಪರಿವೇ ಇಲ್ಲ, ಅವರು ಹಳ್ಳಿ ಗುಗ್ಗುಗಳು, ನೀನು ಅಂಥವರ ಮಗನನ್ನು ಮದುವೆಯಾಗಿದ್ದೀಯ, ಅವನಿಗೆ ಲೈಫ್ ಎಂಜಾಯ್ಮೆಂಟ್ ಏನೆಂದು ತಿಳಿದಿಲ್ಲ ಅಂತೆಲ್ಲ ಅವಳಿಗೆ ಹೇಳಿ ಸ್ಮಿತಾಳ ತಲೆಯನ್ನು ಕೆಡಿಸಿ ಡೈವೋರ್ಸ್ ತೆಗೆದುಕೊಳ್ಳುವ ಹಾಗೆ ಮಾಡಿದ್ದರು. ಆದರೆ ಈಗ ಸ್ಮಿತಾ ಒಬ್ಬಂಟಿಯಾಗಿ ಇದ್ದಳು. ದಿನಗಳು ಕಳೆಯುತ್ತಿದ್ದವು. ಈಗ ಆಕೆಗೆ ಒಂಬತ್ತು ತಿಂಗಳು ತುಂಬಿ ಹೆರಿಗೆಯ ಸಮಯ ಬಂದಾಗಿತ್ತು. ಆಗ ಸ್ಮಿತಾಳ ತಂದೆ ತಾಯಿ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿ ಅವಳು ಜೋರಾಗಿ ಕಿರುಚಾಡುತ್ತಿದ್ದಳು. ಅದನ್ನು ಕಂಡ ಕೆಲವು ಡಾಕ್ಟರ್ ಹಾಗೂ ನರ್ಸ್ಗಳು ಅವಳ ಬಳಿ ಬಂದರು. ಆಶ್ಚರ್ಯವೆಂದರೆ ಅದರಲ್ಲಿ ಅವಳ ಗಂಡ ರೂಪೇಶ್ ಕೂಡ ಇರುತ್ತಾನೆ. ಹೆರಿಗೆಯ ನೋವನ್ನು ತಾಳಲಾರದೆ ಅಳುತ್ತಿರುವ ಮಹಿಳೆ ಯಾರೆಂದು ನೋಡುತ್ತಾರೆ. ಆದರೆ ಅವಳು ರೂಪೇಶ್ನ ಹೆಂಡತಿ ಸ್ಮಿತಾ ಆಗಿರುತ್ತಾಳೆ. ಅವಳನ್ನು ನೋಡಿದ ರೂಪೇಶ್ಗೆ ದೊಡ್ಡ ಶಾಕ್ ಆಗುತ್ತದೆ. ಇದ್ದಕ್ಕಿದ್ದಂತೆ ಅವನ ಕಣ್ಣುಗಳಲ್ಲಿ ನೀರು ಸುರಿಯುತ್ತಿದ್ದವು. ಇನ್ನು ಸ್ಮಿತಾಳ ನರಳಾಟವನ್ನು ನೋಡಿದ ರೂಪೇಶ್ಗೆ ನರ್ಸ್ಗಳನ್ನು ಕರೆದು ಡೆಲಿವರಿ ಮಾಡಲು ಆಪರೇಷನ್ಗೆ ರೆಡಿ ಮಾಡಲು ಹೇಳುತ್ತಾನೆ. ಸ್ಮಿತಾಳನ್ನು ಆಪರೇಷನ್ ಮಾಡಲು ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗಲಾಗುತ್ತದೆ. ಸ್ಮಿತಾಳನ್ನು ಚೆಕಪ್ ಮಾಡಿದ ಲೇಡಿ ಡಾಕ್ಟರ್ ಅವಳಿಗೆ ಈಗಾಗಲೇ ತುಂಬ ರಕ್ತಸ್ರಾವವಾಗಿದೆ, ಅವಳು ತುಂಬ ಶಕ್ತಿಹೀನಳಾಗಿದ್ದಾಳೆ, ಅವಳಿಗೆ ಈಗ ತಕ್ಷಣ ರಕ್ತ ಬೇಕು, ಆದರೆ ಆಕೆಯ ಗ್ರೂಪಿಗೆ ಹೊಂದುವ ರಕ್ತ ನಮ್ಮ ಆಸ್ಪತ್ರೆಯಲ್ಲಿ ಇಲ್ಲ ಎಂದು ಹೇಳುತ್ತಾರೆ. ಅದನ್ನು ಕೇಳಿ ರೂಪೇಶ್ ಚಿಂತೆಗೀಡಾಗುತ್ತಾನೆ. ಡಾಕ್ಟರ್ಸ್ಗಳು ಕೂಡ ಕೆಲವು ಬ್ಲಡ್ ಬ್ಯಾಂಕ್ಗಳಲ್ಲಿ ಬ್ಲಡ್ಗಾಗಿ ವಿಚಾರಿಸುತ್ತಾರೆ. ಆದರೆ ತಕ್ಷಣಕ್ಕೆ ರಕ್ತ ಎಲ್ಲಿಯೂ ಸಿಗುವುದಿಲ್ಲ. ಆಗ ಆ ಲೇಡಿ ಡಾಕ್ಟರ್ ಬಂದು ಬೇಗ ರಕ್ತ ಸಿಗದಿದ್ದರೆ ತಾಯಿ ಮತ್ತು ಮಗುವಿನ ಇಬ್ಬರ ಜೀವಕ್ಕೂ ಅಪಾಯವಿದೆ ಎಂದು ಹೇಳುತ್ತಾರೆ. ಡಾಕ್ಟರ್ ಮಾತುಗಳಿಗೆ ರಾಮ್ ಗೋಪಾಲ್ ತುಂಬ ದುಃಖಪಡುತ್ತಾರೆ. ಏಕೆಂದರೆ ಸ್ಮಿತಾ ಅವರ ಏಕೈಕ ಮುದ್ದಿನ ಮಗಳಾಗಿರುತ್ತಾಳೆ. ಆಗ ಟ್ರೈನಿಂಗ್ ಮಾಡುತ್ತಿರುವ ರೂಪೇಶ್ ಮಾತನಾಡುತ್ತಾ ಹೇಳುತ್ತಾನೆ, ಮೇಡಮ್, ತಕ್ಷಣಕ್ಕೆ ಯಾವುದೇ ಬ್ಲಡ್ ಬ್ಯಾಂಕಿನಿಂದ ರಕ್ತ ದೊರೆಯುತ್ತಿಲ್ಲ, ಆದ್ದರಿಂದ ನೀವು ನನ್ನ ರಕ್ತವನ್ನು ತೆಗೆದುಕೊಳ್ಳಿ ಎಂದು, ನನ್ನದು ಮತ್ತು ಆಕೆಯದು ಸೇಮ್ ಬ್ಲಡ್ ಗ್ರೂಪ್ ಇದೆ ಎಂದು ಹೇಳುತ್ತಾನೆ. ಆಗ ಆ ಲೇಡಿ ಡಾಕ್ಟರ್ ತಕ್ಷಣ ರೂಪೇಶ್ನಿಂದ ರಕ್ತವನ್ನು ತೆಗೆದು ಸ್ಮಿತಾಳಿಗೆ ಹಾಕಿ ಆಪರೇಷನ್ ಮಾಡಲಾಗುತ್ತದೆ. ನಂತರ ಸ್ಮಿತಾಳಿಗೆ ಮುದ್ದಾಗಿರುವ ಒಂದು ಗಂಡು ಮಗು ಹುಟ್ಟುತ್ತದೆ. ಬ್ಲಡ್ ಕೊಟ್ಟ ನಂತರ ರೂಪೇಶ್ ತನ್ನ ಕೆಲಸದಲ್ಲಿ ನಿರತನಾಗುತ್ತಾನೆ. ಮೂರ್ನಾಲ್ಕು ಗಂಟೆಗಳ ಬಳಿಕ ಸ್ಮಿತಾಳಿಗೆ ಪ್ರಜ್ಞೆ ಬರುತ್ತದೆ. ಆಗ ಅವಳು ತನ್ನ ಪಕ್ಕದಲ್ಲಿ ಮಲಗಿದ್ದ ಮಗುವನ್ನು ನೋಡುತ್ತಾಳೆ. ತುಂಬ ಸುಂದರವಾಗಿರುವ ಮಗ ತಂದೆ ರೂಪ ಹೊಂದಿರುತ್ತಾನೆ. ಈಗ ಸ್ಮಿತಾ ಎಚ್ಚರವಾಗಿದ್ದಾಳೆ ಎಂದು ತಿಳಿದ ಲೇಡಿ ಡಾಕ್ಟರ್ ಅವಳಿಗೆ ಕಂಗ್ರ್ಯಾಚುಲೇಷನ್ ಹೇಳುತ್ತಾರೆ. ಆಗ ಸ್ಮಿತಾ ಡಾಕ್ಟರ್ಗೆ ತುಂಬ thanks ಎಂದು ಹೇಳುತ್ತಾಳೆ. ನಿಮ್ಮಿಂದ ನಾನು ಮತ್ತು ನನ್ನ ಮಗು ಇಬ್ಬರು ಸುರಕ್ಷಿತವಾಗಿದ್ದೇವೆ, ನಿಮ್ಮ ಈ ಸಹಾಯವನ್ನು ನಾನು ಎಂದೂ ಮರೆಯುವುದಿಲ್ಲ ಎಂದು ಹೇಳುತ್ತಾಳೆ. ಆಗ ಲೇಡಿ ಡಾಕ್ಟರ್ ಹೇಳುತ್ತಾರೆ, ಇದರಲ್ಲಿ ನನ್ನ ಪಾಲು ಏನೂ ಇಲ್ಲ, ನೀವು ಒಂದು ವೇಳೆ thanks ಹೇಳಬೇಕು ಅಂದುಕೊಂಡಿದ್ದರೆ ಇನ್ನೊಬ್ಬ ಡಾಕ್ಟರ್ ಇದ್ದಾರೆ, ಅವರಿಗೆ ಹೇಳಿ. ಯಾಕೆಂದರೆ ನಮಗೆ ನಿಮ್ಮ ಬ್ಲಡ್ ಗ್ರೂಪ್ಗೆ ಮ್ಯಾಚ್ ಆಗುವ ಬ್ಲಡ್ ಎಲ್ಲೂ ಸಿಗದಿದ್ದಾಗ ಅವರೇ ರಕ್ತ ಕೊಟ್ಟು ನಿಮ್ಮ ಹಾಗೂ ನಿಮ್ಮ ಮಗುವಿನ ಪ್ರಾಣವನ್ನು ಕಾಪಾಡಿದ್ದಾರೆ. ಅವರು ಇತ್ತೀಚೆಗಷ್ಟೇ ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡಲು ಜೂನಿಯರ್ ಟ್ರೈನಿಂಗ್ ಡಾಕ್ಟರ್ ಆಗಿ ಸೇರಿಕೊಂಡಿದ್ದಾರೆ, ಅವರಿಗೆ ನೀವು thanks ಹೇಳಬೇಕು ಎಂದು ಹೇಳುತ್ತಾರೆ. ಆ ಭಗವಂತನ ದಯೆಯಿಂದ ಅವರು ರಕ್ತ ಕೊಡಲು ಮನಸ್ಸು ಮಾಡಿದ್ದರಿಂದ ನೀವು ಮತ್ತು ನಿಮ್ಮ ಮಗು ಅಪಾಯದಿಂದ ಪಾರಾಗಿದ್ದೀರಾ ಎಂದು ಹೇಳುತ್ತಾರೆ. ಆಗ ಸ್ಮಿತಾ, ಡಾಕ್ಟರ್, ಹಾಗಿದ್ದರೆ ನಮಗೆ ರಕ್ತ ಕೊಟ್ಟ ಆ ಜೂನಿಯರ್ ಡಾಕ್ಟರ್ ಯಾರು ಎಂದು ಕೇಳುತ್ತಾಳೆ. ಅವರನ್ನು ನಾನು ಭೇಟಿ ಮಾಡಬೇಕು, ನಾನು ಅವರಿಗೆ thanks ಹೇಳಲೇಬೇಕು ಎಂದು ಹೇಳುತ್ತಾಳೆ. ಆದರೆ ರೂಪೇಶ್ಗೆ ಅವಳ ಬಳಿ ಬರಲು ಇಷ್ಟವಿರಲಿಲ್ಲ. ಇನ್ನೊಂದು ಕಡೆ ಅವನದೇ ಮಗು ಆದ್ದರಿಂದ ನೋಡಲೇಬೇಕು ಎನ್ನುವ ಹಂಬಲ. ಆದರೂ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಕುಳಿತುಕೊಂಡಿರುತ್ತಾನೆ. ಆಗ ಅಲ್ಲಿಗೆ ಬಂದ ಲೇಡಿ ಡಾಕ್ಟರ್ ರೂಪೇಶ್ನನ್ನು ಡೆಲಿವರಿ ವಾರ್ಡ್ಗೆ ಕರೆದುಕೊಂಡು ಹೋಗುತ್ತಾರೆ. ಆತನನ್ನು ನೋಡಿದ ಸ್ಮಿತಾ ಬೆಚ್ಚಿ ಬೀಳುತ್ತಾಳೆ.
ತನ್ನ ಗಂಡ ಆ ಆಸ್ಪತ್ರೆಯಲ್ಲಿ ಟ್ರೈನಿಂಗ್ ಡಾಕ್ಟರ್ ಆಗಿರುವುದನ್ನು ನೋಡಿ ಒಂದು ಕಡೆ ಖುಷಿ ಪಡುತ್ತಿದ್ದಳು, ಮತ್ತೊಂದು ಕಡೆ ಅವನ ಬಳಿ ಮರ್ಯಾದೆಯನ್ನು ಕಳೆದುಕೊಂಡವಳಂತೆ ತಲೆ ತಗ್ಗಿಸುತ್ತಾಳೆ. ಇವರ ನನಗೆ ರಕ್ತ ಕೊಟ್ಟಿದ್ದು. ನಾನು ಅವರ ಭಾವನೆಗಳಿಗೆ ಬೆಲೆ ಕೊಡದೆ, ಅವರ ಮಾತುಗಳನ್ನು ಸಮಾಧಾನವಾಗಿ ಕೇಳಿಸಿಕೊಳ್ಳದೆ, ಅವರ ತಂದೆ ತಾಯಿಗಳಿಗೆ ಮರ್ಯಾದೆ ತೆಗೆಯುವ ಕೆಲಸ ಮಾಡಿ ಡಿವೋರ್ಸ್ ತೆಗೆದುಕೊಂಡಿದ್ದೇನೆ. ಒಂದು ದಿನವೂ ಕೂಡ ನಾನು ಅವರ ಜೊತೆ ಪ್ರೀತಿಯಿಂದ ಇದ್ದವಳಲ್ಲ. ಯಾವಾಗಲೂ ಹಠ ಮಾಡಿಕೊಂಡು ಜಗಳವಾಡುತ್ತಿದ್ದೆ. ನೀವು ಬಡವರು, ನಿನ್ನಿಂದ ಏನೂ ಆಗುವುದಿಲ್ಲ, ಹೆಂಡತಿಯನ್ನು ಹೇಗೆ ಸಂತೋಷವಾಗಿಟ್ಟುಕೊಂಡು ನೋಡಿಕೊಳ್ಳಬೇಕು ಎಂದು ತಿಳಿಯುವುದಿಲ್ಲ, ನಿನ್ನ ತಂದೆ ತಾಯಿಗಳು ಮರ್ಯಾದೆ ಎಂಬ ಹುಚ್ಚು ಸಂತೆಯಲ್ಲಿರುವವರು ಎಂದೆಲ್ಲ ಕೆಟ್ಟದಾಗಿ ಮಾತನಾಡಿದ್ದೆ. ಆ ಕುಟುಂಬದವರನ್ನು ಮಾತು ಮಾತಿಗೂ ಹೀಯಾಳಿಸುತ್ತಿದ್ದೆ. ಆದರೆ ಇಂದು ಅವರೇ ನನ್ನ ಮತ್ತು ನನ್ನ ಮಗುವಿನ ಪ್ರಾಣವನ್ನು ಉಳಿಸಿದ್ದಾರೆ ಎಂದು ಪಶ್ಚಾತ್ತಾಪದಿಂದ ತಲೆ ತಗ್ಗಿಸುತ್ತಾಳೆ. ನಂತರ ರೂಪೇಶ್ ಮುಂದೆ ನಿಂತು ಕೈ ಮುಗಿದು ಕ್ಷಮೆ ಕೇಳುತ್ತಾಳೆ. ಆಗ ರೂಪೇಶ್, ಸ್ಮಿತಾ, ನೀನು ನನ್ನ ಬಳಿ ಕ್ಷಮೆ ಕೇಳಬೇಡ. ಇದರಲ್ಲಿ ನಿನ್ನ ತಪ್ಪಿಗಿಂತ ಹೆಚ್ಚಾಗಿ ನಿನ್ನ ತಂದೆ ತಾಯಿಯ ತಪ್ಪಿದೆ. ಯಾಕಂದರೆ ಅವರು ನಿನಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಬೆಳೆಸಲಿಲ್ಲ. ಒಬ್ಬಳೆ ಮಗಳು, ಜೊತೆಗೆ ದುಡ್ಡು ಇದೆ ಎಂಬ ಅಹಂನಿಂದ ನಿನ್ನ ಎಲ್ಲ ದಾರಿಗಳನ್ನು ಒಪ್ಪಿಕೊಂಡಿದ್ದಾರೆ. ಸರಿ ಯಾವುದು, ತಪ್ಪು ಯಾವುದು ಎಂಬ ಅರಿವಿನ ಬಗ್ಗೆ ನಿನಗೆ ತಿಳಿಸಲಿಲ್ಲ. ದೊಡ್ಡವರ ಜೊತೆ ಹೇಗೆ ಇರಬೇಕು, ಹೇಗೆ ನಡೆದುಕೊಳ್ಳಬೇಕು, ಹೇಗೆ ಮಾತನಾಡಬೇಕು ಎನ್ನುವ ಅರಿವು ಮೂಡಿಸಿಲ್ಲ. ಇನ್ನು ನಿನ್ನ ಹತ್ತಿರ ಹೆಚ್ಚು ಹಣ ಇದ್ದಿದ್ದರಿಂದ ನಿನ್ನ ಸ್ನೇಹಿತರು ನಿನ್ನನ್ನು ಬಳಸಿಕೊಂಡರು. ನಿನ್ನ ಬಳಿ ಎಲ್ಲ ಖರ್ಚನ್ನು ಮಾಡಿಸಿ ಜೀವನವನ್ನು ಎಂಜಾಯ್ ಮಾಡಲು ನಿನ್ನನ್ನು ಬಳಸಿಕೊಂಡರು. ಹಾಗಾಗಿ ನಿನಗೆ ಸರಿ ತಪ್ಪುಗಳ ಅರಿವಿರಲಿಲ್ಲ. ಜೀವನದ ಮೌಲ್ಯಗಳು ನಿಮಗೆ ಅರ್ಥವಾಗಿರಲಿಲ್ಲ. ತಂದೆ ತಾಯಿಯರು ಮತ್ತು ನಮ್ಮ ಸ್ನೇಹಿತರು ಸಂಸ್ಕಾರವಂತರಾಗಿದ್ದರೆ ಅವರ ಜೊತೆ ಇರುವ ನಾವು ಕೂಡ ಒಳ್ಳೆಯ ಸಂಸ್ಕಾರವನ್ನೇ ಕಲಿಯುತ್ತೇವೆ. ಆದದ್ದು ಹಾಗೆ ಹೋಯಿತು. ಈಗ ಅದರ ಬಗ್ಗೆ ಯೋಚನೆ ಮಾಡಿ ಪ್ರಯೋಜನವಿಲ್ಲ. ಈಗ ನಿನಗೆ ಒಬ್ಬ ಮಗ ಹುಟ್ಟಿದ್ದಾನೆ. ದೇವರ ಕೃಪೆಯಿಂದ ನೀವಿಬ್ಬರು ಆರೋಗ್ಯವಾಗಿದ್ದೀರಾ. ನೀನು ತುಂಬ ಅಸ್ವಸ್ಥಳಾಗಿದ್ದೀಯ. ಆದ್ದರಿಂದ ನಿನ್ನನ್ನು ಸ್ವಲ್ಪ ದಿನಗಳ ನಂತರ ಆಸ್ಪತ್ರೆಯಿಂದ ಮನೆಗೆ ಕಳಿಸುತ್ತಾರೆ. ಅದರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ ಎಂದು ಸಮಾಧಾನದ ಮಾತುಗಳನ್ನು ಹೇಳಿ ಅಲ್ಲಿಂದ ಹೋಗುತ್ತಿರುತ್ತಾನೆ. ರೂಪೇಶ್ ಮಾತುಗಳಿಂದ ಸ್ಮಿತಾಳಿಗೆ ತನ್ನ ತಪ್ಪಿನ ಅರಿವು ಏನೆಂದು ಅರ್ಥವಾಗಿತ್ತು. ಆಗ ಹೋಗುತ್ತಿರುವ ರೂಪೇಶ್ನನ್ನು ತಡೆದು ಸ್ಮಿತಾ ಹೇಳುತ್ತಾಳೆ, ದಯವಿಟ್ಟು ನಿಲ್ಲಿ ರೂಪೇಶ್, ನಿಮ್ಮ ಬಳಿ ಡಿವೋರ್ಸ್ ತೆಗೆದುಕೊಂಡು ತಂದೆ ಮನೆಗೆ ಹಿಂತಿರುಗಿದ ನಂತರವೂ ದುಡ್ಡೇ ಎಲ್ಲವೂ, ದುಡ್ಡೇ ಜೀವನ, ಸ್ನೇಹಿತರೇ ಸರ್ವಸ್ವ ಎಂದು ತಿಳಿದಿದ್ದೆ. ಆದರೆ ನಿಜವಾದ ಜೀವನ, ದಾಂಪತ್ಯ, ಮನುಷ್ಯತ್ವ, ಒಳ್ಳೆಯ ನಡತೆ, ಒಳ್ಳೆಯ ಸಂಸ್ಕಾರ ಏನೆಂದು ಈಗ ನಿಮ್ಮನ್ನು ನೋಡಿದ ಮೇಲೆ ಅರ್ಥವಾಗುತ್ತಿದೆ. ಹಾಗೆಯೇ ಮಾವನ ಮನಸ್ಸಿಗೂ ನೋವು ಮಾಡಿದ್ದೇನೆ. ನನ್ನನ್ನು ನೀವೆಲ್ಲ ಕರುಣೆ ಇಟ್ಟು ಕ್ಷಮಿಸಿ. ಮತ್ತೆ ನನ್ನನ್ನು ನನ್ನ ಮಗುವನ್ನು ನಿಮ್ಮ ಜೊತೆ ಕರೆದುಕೊಂಡು ನಿಮ್ಮ ಮನೆಗೆ ಹೋಗಿ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ರೂಪೇಶ್, ನೋಡು ಸ್ಮಿತಾ, ನಿನಗೆ ಎಲ್ಲವೂ ಚೆನ್ನಾಗಿ ನೆನಪಿದೆ ತಾನೆ? ನಮ್ಮ ಕುಟುಂಬ, ನಮ್ಮ ಜೀವನ, ನಮ್ಮ ಊರು ಅಲ್ಲದೆ ನಾನಿನ್ನೂ ಟ್ರೈನಿಂಗ್ನಲ್ಲಿ ಇರುವ ಒಬ್ಬ ಡಾಕ್ಟರ್. ನಿನ್ನ ಆಡಂಬರದ ದುಂದುವೆಚ್ಚದ ಜೀವನಕ್ಕೆ ನಮ್ಮ ಮನೆಯಲ್ಲಿ ಯಾವತ್ತಿಗೂ ಅವಕಾಶವಿಲ್ಲ. ನೆಮ್ಮದಿಯಾದ ಸಾಧಾರಣವಾದ ಜೀವನ ನಮ್ಮದು ಎನ್ನುತ್ತಾನೆ. ಆಗ ಸ್ಮಿತಾ ಕಣ್ಣೀರು ಹಾಕುತ್ತಾ ದುಃಖದಿಂದಲೇ ತಲೆ ಬಗ್ಗಿಸುತ್ತಾಳೆ. ಇವರಿಬ್ಬರ ಸಂಭಾಷಣೆಯನ್ನು ಕೇಳಿಸಿಕೊಳ್ಳುತ್ತಿದ್ದ ಸ್ಮಿತಾ ತಂದೆ ಕೂಡ, ಅಲ್ಲಿಗೆ ಬಂದರು. ರೂಪೇಶ್ನ ಬಳಿ ಕೈ ಮುಗಿದು, ಅಳಿಯಂದಿರೇ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಮ್ಮ ತಪ್ಪಿನ ಪರವಾಗಿ ನನ್ನ ಮಗಳಿಗೆ ಶಿಕ್ಷೆ ಕೊಡಬೇಡಿ. ಅವಳನ್ನು ಕೂಡ ಕ್ಷಮಿಸಿ. ಒಬ್ಬಳೇ ಮಗಳು ಎನ್ನುವ ಕಾರಣಕ್ಕೆ ಅವಳನ್ನು ಆ ರೀತಿ ಬೆಳೆಸಿದೆ. ಈಗ ಅವಳಿಗೆ ತನ್ನ ತಪ್ಪಿನ ಅರ್ಥ ಏನು ಎಂದು ತಿಳಿದಿದೆ. ನೀವು ದೊಡ್ಡ ಮನಸ್ಸು ಮಾಡಿ ಅವಳನ್ನು ಕ್ಷಮಿಸಬೇಕು. ನೀವು ನಿಮ್ಮ ಹೆಂಡತಿ ಮತ್ತು ಮಗುವನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಎಂದು ಕೇಳಿಕೊಳ್ಳುತ್ತಾರೆ. ಇನ್ನು ಡೆಲಿವರಿಗಾಗಿ ತಮ್ಮ ಸೊಸೆ ಆಸ್ಪತ್ರೆಗೆ ದಾಖಲಾಗಿದ್ದಾಳೆ ಎಂದು ತಿಳಿದ ರೂಪೇಶ್ ತಂದೆ ತಾಯಿ ಆಸ್ಪತ್ರೆಗೆ ಓಡೋಡಿ ಬಂದಿದ್ದರು ಮತ್ತು ಮಗನ ಬಳಿ ಹೇಳಿದರು, ನೋಡು ರೂಪೇಶ್, ನಮಗಿರುವುದು ಒಬ್ಬಳೇ ಸೊಸೆ. ನಮಗೆ ಮಗಳಾದರೂ ಸೊಸೆಯಾದರೂ ಇವಳೇ. ನೀನು ಅವಳನ್ನು ಕ್ಷಮಿಸು. ನಿನ್ನ ಕಂದನಿಗೋಸ್ಕರನಾದರೂ ನಿನ್ನ ಮನಸ್ಸನ್ನು ಬದಲಾಯಿಸಿಕೊ ಎಂದು ಹೇಳುತ್ತಾರೆ. ಸ್ವಲ್ಪ ಸಮಯ ಆಲೋಚನೆ ಮಾಡಿ ನಂತರ ತನ್ನ ಒಪ್ಪಿಗೆಯನ್ನು ರೂಪೇಶ್ ಸೂಚಿಸುತ್ತಾನೆ. ಸ್ಮಿತಾಳ ಟ್ರೀಟ್ಮೆಂಟ್ ಎಲ್ಲ ಮುಗಿದ ಬಳಿಕ ಹೆಂಡತಿ ಮಗುವನ್ನು ತನ್ನ ಜೊತೆ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ರೂಪೇಶ್ ಮತ್ತೆ ಸ್ಮಿತಾ ಒಂದಾಗಿದ್ದನ್ನು ನೋಡಿ ಸ್ಮಿತಾಳ ಅತ್ತೆ ಮಾವ ತುಂಬಾ ಸಂತೋಷ ಪಡುತ್ತಾರೆ. ಮಗು ಆದಾಗಿಂದ ಸ್ಮಿತಾ ಪೂರ್ತಿಯಾಗಿ ಬದಲಾಗಿ ಅವಳ ಬಳಿ ಇದ್ದ ಕೆಟ್ಟ ಅಭ್ಯಾಸ ಮತ್ತು ಹವ್ಯಾಸಗಳನ್ನು ಬಿಟ್ಟು ಅತ್ತೆ ಮಾವ ಗಂಡ ಮಗು ಎಂಬ ಸಂಸಾರದಲ್ಲಿ ಸಂತೋಷವಾಗಿ ಜೀವನ ನಡೆಸಿಕೊಂಡು ಹೋಗುತ್ತಾಳೆ. ಸ್ನೇಹಿತರೆ, ಸ್ಮಿತಾಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.